ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ವಿದ್ಯೆಯೇ ಸರ್ವಸ್ವ ಎಂಬ ಮಾತಿನಂತೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿಯೂ ಸಹ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ಸುಜ್ಞಾನದ ಬೆಳಕನ್ನು ನೀಡುವವರೇ ದೇವಿ ಸರಸ್ವತಿ ಮಾತೆ. ಸರಸ್ವತಿ ದೇವಿ ಜ್ಞಾನ, ಕಲೆ, ಸಂಗೀತ, ಬುದ್ಧಿವಂತಿಕೆ ಮತ್ತು ವಾಕ್ಚಾತುರ್ಯದ ಅಧಿದೇವತೆ. ಆದ್ದರಿಂದಲೇ ವಿದ್ಯಾರ್ಥಿಗಳು, ಕಲಾವಿದರು, ಸಾಧಕರು ಯಾವುದೇ ಶುಭ ಕಾರ್ಯಗಳನ್ನು ಆರಂಭ ಮಾಡುವ ಮೊದಲು ಮತ್ತು ವಿದ್ಯಾಭ್ಯಾಸವನ್ನು ಪ್ರಾರಂಭಿಸುವ ಮೊದಲು ಸರಸ್ವತಿ ದೇವಿಯನ್ನು ಸ್ಮರಿಸುತ್ತಾರೆ. ಬ್ರಹ್ಮದೇವರ ಮಾನಸ ಪುತ್ರಿ ಮತ್ತು ಜಗತ್ತಿಗೆ ಅಕ್ಷರಜ್ಞಾನ ಹಾಗೂ ವಿವೇಕವನ್ನು ನೀಡುವ ತಾಯಿಯಾದಂತಹ ಸರಸ್ವತಿ ದೇವಿಯ ಜನ್ಮದಿನವೇ ವಸಂತ ಪಂಚಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ವಸಂತ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಈ ಹಬ್ಬವು ಚಳಿಗಾಲದ ಅಂತ್ಯವನ್ನು ಮತ್ತು ಪ್ರಕೃತಿಯಲ್ಲಿ ಹೊಸ ಚೈತನ್ಯವನ್ನು ಮೂಡಿಸುವ ವಸಂತ ಋತುವಿನ ಆಗಮನವನ್ನು ಸೂಚಿಸುತ್ತದೆ. ವಸಂತ ಪಂಚಮಿ ಎಂದು ಉತ್ತಮವಾದ ಜ್ಞಾನ ಮತ್ತು ಬುದ್ಧಿವಂತಿಕೆಗಾಗಿಯೇ ವಿದ್ಯಾ ದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಸಂತ ಪಂಚಮಿಯನ್ನು ಜನವರಿ ಇಪ್ಪತ್ತ್ಮೂರರಂದು ಅಂದರೆ ಶುಕ್ರವಾರದಂದು ಆಚರಿಸಲಾಗುತ್ತಲಿದೆ. ಆತ್ಮೀಯರೇ, ಈ ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ವಸಂತ ಪಂಚಮಿಯ ಹಿನ್ನೆಲೆಯನ್ನು, ಈ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ವಸಂತ ಪಂಚಮಿಯ ಹಿನ್ನೆಲೆ. ವಸಂತ ಪಂಚಮಿಯನ್ನು ಶ್ರೀ ಪಂಚಮಿ, ಬಸಂತ ಪಂಚಮಿ, ಸರಸ್ವತಿ ಪಂಚಮಿ, ಲಲಿತಾ ಪಂಚಮಿ ಎಂದೂ ಸಹ ಕರೆಯಲಾಗುತ್ತದೆ. ವಿದ್ಯೆ, ಜ್ಞಾನ, ಕಲೆ, ಸಂಗೀತ ಸೇರಿದಂತೆ ಎಲ್ಲ ರೀತಿಯ ಕೌಶಲ್ಯತೆಗಳ ದೇವತೆಯಾದಂತಹ ಸರಸ್ವತಿ ದೇವಿಯ ಜನ್ಮದಿನವಾದ್ದರಿಂದಲೇ ಈ ವಸಂತ ಪಂಚಮಿಯನ್ನು ಸರಸ್ವತಿ ಪೂಜೆ ಎಂದು ಸಹ ಕರೆಯಲಾಗುತ್ತದೆ. ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬ್ರಹ್ಮದೇವರಿಗೆ ಎಲ್ಲೆಲ್ಲೂ ಆವರಿಸಿದ ನಿಶಬ್ದವನ್ನು ಸಹಿಸಲಾಗಲಿಲ್ಲವಂತೆ. ಆಗ ಅವರು ಸೃಷ್ಟಿಯಲ್ಲಿ ಚಲನವಲನವನ್ನು, ಸದ್ದು ಲವಲವಿಕೆಯನ್ನು ಬಯಸುತ್ತಾರೆ. ಹಾಗಾಗಿಯೇ ಬ್ರಹ್ಮದೇವರು ತಮ್ಮ ಕಮಂಡಲದಿಂದ ಒಮ್ಮೆ ನೀರನ್ನು ಭೂಮಿಯ ಮೇಲೆ ಚಿಮುಕಿಸುತ್ತಾರೆ. ನೀರು ಭೂಮಿಯ ಮೇಲೆ ಹರಡಿ ಕಂಪನವಾಗುತ್ತದೆ. ನೋಡ ನೋಡುತ್ತಲಿದ್ದಂತೆಯೇ ನಾಲ್ಕು ಕೈಗಳ ದೇವತೆ ಉದ್ಭವವಾಗುತ್ತಾರೆ. ತನ್ನ ನಾಲ್ಕು ಕೈಗಳಲ್ಲಿ ವೀಣೆ, ಪುಸ್ತಕ, ಜಪಮಾಲೆ ಮತ್ತು ಕಮಂಡಲವನ್ನು ಹಿಡಿದಿದ್ದಂತಹ ಆ ದೇವಿಗೆ ಬ್ರಹ್ಮದೇವರು ವೀಣೆಯನ್ನು ನುಡಿಸು ಎಂದು ತಿಳಿಸುತ್ತಾರೆ. ಆಗ ಆ ದೇವಿ ವೀಣೆಯನ್ನು ನುಡಿಸುತ್ತಿದ್ದಂತೆಯೇ ಪ್ರಾಣಿ ಪಕ್ಷಿಗಳ ಧ್ವನಿ, ಗಾಳಿಯ ಮಧುರ ನಿನಾದ, ನೀರಿನ ಕಲರವ ಎಲ್ಲವೂ ಕೇಳಿಸತೊಡಗುತ್ತದೆ.
ಲೋಕವೆಲ್ಲ ಚಟುವಟಿಕೆಯಿಂದ ತುಂಬಿಕೊಳ್ಳುತ್ತದೆ. ಪ್ರಕೃತಿಯಲ್ಲಿ ಹೊಸ ಚೈತನ್ಯ ಮತ್ತು ಗಿಡ ಮರಗಳಲ್ಲಿ ಚಿಗುರು ಸಹ ಕಾಣಿಸಲಾರಂಭಿಸುತ್ತದೆ. ಬ್ರಹ್ಮದೇವರು ಆ ದೇವಿಯನ್ನು ಸರಸ್ವತಿ ಎಂದು ಕರೆಯುತ್ತಾರೆ. ಹೀಗೆ ತಾಯಿ ಸರಸ್ವತಿ ದೇವಿ ಹುಟ್ಟಿದ್ದು ಮಾಘ ಮಾಸದ ಶುಕ್ಲ ಪಕ್ಷದ ಐದನೆಯ ದಿನದಂದು. ವಸಂತ ಪಂಚಮಿಯ ದಿನದಿಂದ ವಸಂತ ಋತುವಿನ ಪ್ರಾರಂಭವಾಗುತ್ತದೆ. ಭಗವಂತ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಋತುನಾಂ ಕುಸುಮಾಕರ ಎಂದು ಕರೆಯುವ ಮೂಲಕ ವಸಂತ ಋತುವಿಗೆ ಋತುಗಳ ರಾಜ ಎಂದೇ ಬಿರುದನ್ನು ನೀಡಿದ್ದಾರೆ. ವಸಂತ ಪಂಚಮಿಯ ಆಚರಣೆ ಮಾಡುವುದು ಹೇಗೆ? ವಸಂತ ಪಂಚಮಿಯಂದು ಮುಂಜಾನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಹಳದಿ ಬಣ್ಣದ ವಸ್ತ್ರವನ್ನು ನಾವು ತೊಡಬೇಕು. ಹಳದಿ ಬಣ್ಣ ಜ್ಞಾನ, ಬುದ್ಧಿವಂತಿಕೆ ಹಾಗೂ ವಸಂತ ಕಾಲದ ಆರಂಭವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿಯೇ ಇದು ಅತ್ಯಂತ ಮಂಗಳಕರವಾದಂತಹ ಬಣ್ಣ. ನಂತರ ಮನೆಯ ಪೂಜಾ ಕೋಣೆಯಲ್ಲಿ ಒಂದು ಪೀಠದ ಮೇಲೆ ಸರಸ್ವತಿ ದೇವಿಯ ವಿಗ್ರಹ ಅಥವಾ ಚಿತ್ರಪಟವನ್ನು ಇರಿಸಿ ಪ್ರತಿಷ್ಠಾಪನೆ ಮಾಡಬೇಕು. ದೇವಿಯನ್ನು ಹೂಗಳಿಂದ ಅಲಂಕರಿಸಿ ನಂತರ ಪುಸ್ತಕ, ಲೇಖನಿ, ಸಂಗೀತ ವಾದ್ಯಗಳು, ಕಲಾ ಪರಿಕರಗಳನ್ನು ದೇವಿಯ ಮುಂದೆ ಇರಿಸಿ ಪೂಜಿಸಿ ದೇವಿಯ ಆಶೀರ್ವಾದವನ್ನು ಕೋರಬೇಕು. ಪೂಜೆಯ ಸಂದರ್ಭದಲ್ಲಿ ಸರಸ್ವತಿ ದೇವಿಗೆ ಹಳದಿ ಬಣ್ಣದ ಖಾದ್ಯಗಳನ್ನೇ ನೈವೇದ್ಯವಾಗಿ ಅರ್ಪಣೆ ಮಾಡುವುದು ಅತ್ಯಂತ ಶ್ರೇಷ್ಠ. ಕೇಸರಿ ಬಾತ್, ಸಿಹಿ ಪೊಂಗಲ್, ಬೂಂದಿ ಲಾಡು, ಬಾಳೆಹಣ್ಣು, ಕಿತ್ತಳೆ ಹಣ್ಣುಗಳನ್ನು ಮತ್ತು ಬೆಲ್ಲ, ಏಲಕ್ಕಿ ಸೇರಿಸಿದ ಪಾನಕವನ್ನು ದೇವಿಗೆ ನೈವೇದ್ಯವಾಗಿ ಈ ದಿನ ಅರ್ಪಣೆ ಮಾಡಬಹುದು. ಸರಸ್ವತಿ ದೇವಿಯ ಸ್ತೋತ್ರಗಳು ಹಾಗೂ ಮಂತ್ರಗಳನ್ನು ಪಠಿಸಿ ಧೂಪ, ದೀಪ ಮತ್ತು ಕರ್ಪೂರದಿಂದ ದೇವಿಗೆ ಮಂಗಳಾರತಿಯನ್ನು ಮಾಡಿ ಪೂಜೆಯನ್ನು ಸಂಪನ್ನಗೊಳಿಸಬೇಕು. ಹಾಗೂ ವಸಂತ ಪಂಚಮಿಯ ದಿನ ಸಂಗೀತಕಾರರು ಹಾಗೂ ಕಲಾವಿದರು ತಮ್ಮ ವಾದ್ಯಗಳನ್ನೆಲ್ಲ ಪೂಜಿಸಿ ತಮ್ಮ ಕಲೆ ಸಿದ್ಧಿಸಲೆಂದು ಬೇಡಿಕೊಳ್ಳುತ್ತಾರೆ. ಶಾಲಾ ಕಾಲೇಜುಗಳಲ್ಲಿಯೂ ಸಹ ಈ ದಿನ ಸರಸ್ವತಿ ಪೂಜೆಯನ್ನು ನಡೆಸಲಾಗುತ್ತದೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರರ ಸರಸ್ವತಿ ಪೂಜೆಯ ಮುಹೂರ್ತ ಮುಂಜಾನೆ ಏಳು ಹದಿನಾಲ್ಕರಿಂದ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದರವರೆಗೆ ಇರುತ್ತದೆ. ವಸಂತ ಪಂಚಮಿ ಎಂದು ಸರಸ್ವತಿ ಪೂಜೆ ಮಾಡುವುದರಿಂದ ಲಭಿಸುವಂತಹ ಫಲಗಳು. ವಸಂತ ಪಂಚಮಿಯ ಹಬ್ಬ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಮಹತ್ವ ಕೂಡಿದ ದಿನವಾಗಿದೆ. ವಸಂತ ಪಂಚಮಿಯ ಸುದಿನದಂದು ವಿದ್ಯಾದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ಏಕಾಗ್ರತೆ ಹೆಚ್ಚುವುದಲ್ಲದೆ ಜ್ಞಾನ ವೃದ್ಧಿಯಾಗುತ್ತದೆ. ಸರಸ್ವತಿ ದೇವಿಯ ಅನುಗ್ರಹದಿಂದ ಮಾತಿನ ಶಕ್ತಿ ಅಂದರೆ ವಾಕ್ಚಾತುರ್ಯ ಸುಧಾರಿಸುತ್ತದೆ ಹಾಗೂ ಸಂವಹನ ಕಲೆ ಸಿದ್ಧಿಸುತ್ತದೆ.
ಈ ದಿನ ಅಕ್ಷರಾಭ್ಯಾಸವನ್ನು ಮಾಡಲು ಅತ್ಯಂತ ಶುಭಕರವಾದ ದಿನವಾಗಿರುತ್ತದೆ. ವಸಂತ ಪಂಚಮಿಯ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಆರಂಭ ಮಾಡಿದರೆ ಶಿಕ್ಷಣ ಕ್ಷೇತ್ರದಲ್ಲಿ ಮಕ್ಕಳು ಉತ್ತಮವಾದ ಪ್ರಗತಿಯನ್ನು ಕಾಣುತ್ತಾರೆ. ಸಂಗೀತ, ನೃತ್ಯ ಮತ್ತು ಚಿತ್ರಕಲೆಯಂತಹ ಲಲಿತ ಕಲೆಗಳಲ್ಲಿ ಆಸಕ್ತಿ ಇರುವವರಿಗೆ ವಸಂತ ಪಂಚಮಿಯ ಪೂಜೆ ಸಿದ್ಧಿಯನ್ನು ತಂದುಕೊಡುತ್ತದೆ. ಆತ್ಮೀಯರೇ, ವಸಂತ ಪಂಚಮಿಯ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಸರಸ್ವತಿ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.